ಅವಾಗ ಕೇಳಿದ್ರೆ ಅವಾಗ ಹೇಳ್ಬೇಕು.
ಒಬ್ಬರು ಹೇಳ್ರಿ. ಹ್ಞೂ, ನಿಮ್ಮ ಹೆಸ್ರು ಹೇಳ್ರಿ.
ನಮ್ಮ ಹೆಸರು ಶಿವಗೌಡ್ರಿ.
ಹಾಂ, ನಿಮ್ಮದು ಏನು ಲಾಸ್ ಆಗೈತೆ ರೀ?
ನಮ್ಮದು ಸಜ್ಜೆ ಲಾಸ್ ಆಗೈತೆ ರೀ.
ಮತ್ತು
ಮತ್ತು ಅಲ್ಲಿ ಆ ಕಡೆ ಹೊಳಿ ಮುಳುಗಿ ಕಬ್ಬು ಲಾಸ್ ಆಗೈತೆ ರೀ.
ಹಾಂ, ಎಷ್ಟು ಎಕರೆ ರೀ?
ಅಲ್ಲಿ ಒಂದು ಮೂರು ಎಕರೆ ಐತ್ರಿ, ಇಲ್ಲಿ ಎರಡು ಎಕರೆ ಐತ್ರಿ.
ಹಾಂ, ಹೌದ್ರಾ?
ಹ್ಞೂ ರೀ.
ಹಾಂ, ನಿಮ್ದು ರೀ ಅಣ್ಣ?
ನಾವು ಬಸ್ಸ ಹಿರೇಮಠ ಅಂತೇಳಿ.
ಹಾಂ, ನಿಮ್ದು ಎಷ್ಟು ಲಾಸ್ ಆಗೈತೆ ರೀ?
ನಮ್ದೊಂದು ಆರು ಎಕರೆ ಲಾಸ್ ಆಗೈತೆ ರೀ.
ಆರು ಲಾಸ್ ಆಯ್ತು ರೀ. ಏನು ಗೊಂಜಾಳ ರೀ ಏನು ರೀ?
ಗೋವಿನ ಗೋವಿನ ಜೋಳ ರೀ, ಕಬ್ಬು ರೀ.
ಹಾಂ, ಕಬ್ಬು ರೀ. ಹಾಂ, ನಿಮ್ದು ರೀ ಅಣ್ಣ?
ನಮ್ಮದು ಮಹೇಶ್ ಅಂತ ಹೇಳ್ರಿ.
ಹ್ಞೂ ರೀ.
ನಮ್ಮದು ತೊಗರಿ ಲಾಸ್ ಆಗೈತೆ ರೀ.
ಎಷ್ಟು ಎಕರೆ ಐತ್ರಿ ಅದು?
ಅದು ನಾಲ್ಕು ಎಕರೆ ಐತ್ರಿ, ಒಂದು ಎರಡು ಎಕರೆದಟ್ಟು ನೀರಾಗ ಮುಳುಗೈತೆ ರೀ.
ಹೌದ್ರಾ? ನಿಮ್ದು ರೀ ಅಣ್ಣ?
ನಮ್ಮದು ಮೂರು ಎಕರೆ ಗಾಂಜಾ ಮುಣ್ಗೈತ್ರಿ, ಅಲ್ಲಿ ಸುರ್ಪಾನ್ ಮುಣ್ಗೈತ್ರಿ.
ಹಾಂ ಹಾಂ
ಒಟ್ಟ ಯಾರು ಬಂದು ರೆಸ್ಪಾನ್ಸ್ ಮಾಡವಲ್ರಿ.
ಹಾಂ,
ಯಾವ ತಲಾಟಿನೂ ಬರೋಲ್ರಿ, ಯಾವ ಒಲಿಕಾರನು ಬರೋಲ್ರಿ, ಯಾರು ಇದು ಮಾಡಲ್ರಿ. ವರ್ಷ ವರ್ಷ ಇಟ್ಟು ನೀರು ಬರತತ್ರಿ ಇದು.
ಎಲ್ಲಿ ಅವರಾದ್ರಿ?
ಬರತ್ತೆ. ಆದರೆ ನೀವು ಯಾರ್ಯಾರು ಅಲ್ಲಿ
ಏನು
ಹಾಂ, ಬಂದು ನಡೀಲಿ ಹೊಳಿ ಮುಳುಗಿ ಫೋಟೋ ಹೊಡ್ಸೋದು.
ತ ಪಂಚಾಯ್ತಿಗೆ ಹೋಗಿ ಏನಾರ ಕಂಪ್ಲೇಂಟ್ ತಿಳಿಸ್ಯಾರೋ ತಸ್
ನಾವೆಲ್ಲ ಇಲ್ಲಿ ಬಂದು ನಾವು ಮಾಡ್ತೀವಿ ಅಂತ ಬಂದು ಫೋಟೋ ತೊಗೊಂಡು ಹೋಗಿ ಜಿ ಪಿ ಎಸ್ ಮಾಡ್ಕೊಂಡು ಹೋಗ್ತಾರೆ.
ಮಾಡ್ತೇವೆ ಅಂತಾರೆ ರೀ, ಬರೋದೇ ಇಲ್ಲ ಯಾರು.
ಬರೋಂಗಿಲ್ಲ.
ಹ್ಞೂ
ಯಾರು ಬಂದಿಲ್ರಿ, ಯಾರು ರೆಸ್ಪಾನ್ಸ್ ಮಾಡಿಲ್ರಿ.
ಮತ್ತು ತಹಸೀಲ್ದಾರ್, ಹಾಂ, ತಹಸೀಲ್ದಾರ್ಗೆ ಏನಾರ ಹೋಗ್ಕಾರ ನೀವು ಏನಾರ ಒಂದು ಅರ್ಜಿ ಕೊಟ್ಟು ನಮ್ದು ಲಾಸ್
ಒಲಿಕಾರು ಅವ್ರು ಬರ್ತಾರೆ ರೀ, ಬಂದು ಕೇಸ್ ಫೋಟೋ ತೊಗೊಂಡು ಹೋದ್ರೆ ಮುಗೀತ್ರಿ.
ಇಲ್ಲ ರೀ, ನಾವು ಇಲ್ಲೇ ತಲಾಟಿಗೆ ವಾಲಿಕಾರಿಗೆ ಹೇಳಿದ್ರೆ ಅವರು ಇದು ಮಾಡೋದು ಅಷ್ಟೇ ರೀ.
ಆಗೈತೆ ಅಂತ ಹೇಳಿದ್ರೇನ?
ನಾವೆಲ್ಲ ಇದು ಮಾಡ್ತೀವಿ, ಕಳಿಸ್ತೀವಿ, ಬರ್ತತ್ತ.
ಅವರು ಹೆಸರೇನು ಗುರ್ತೈತೆ ನಿಮಗೆ? ಮಾಲೀಕರ ಹೆಸರು?
ವಾಲಿಕರ್ ಹೆಸರು ಬಸಪ್ಪ ರೀ.
ಬಸಪ್ಪ. ಮತ್ತು ತಲಾಟೆ ಹೆಸರು?
ತಲಾಟಿ ಹೆಸರು ಅವ್ರ ಅಡ್ಡ ಹೆಸ್ರು ಏನೈತಲ್ಲ ಎಲ್ಲ ಆಗಲೇ ಇಲ್ಲ, ಇಲ್ಲಿ ಬೇರೆ ಬಂದಾನ ಈಗ.
ಏನ ಇರಲ್ಲ ಕೆಲ್ಸ ಅರಗ್ಲಲ್ಲ.
ಇರಲಿ, ಯಾರೇ ಇರಲಿ ರೀ. ಈಗ ನಿಮಗೆ ಏನು ಆಗ್ಬೇಕಾಯ್ತು ಹೇಳ್ರಿ ಈಗ?
ನಮ್ಗೇನೋ ಪರಿಹಾರ ಸಿಕ್ಕಿಲ್ಲ ರೀ. ಪರಿಹಾರ ಮತ್ತು
ಪರಿಹಾರ ಸಿಕ್ಕಿಲ್ಲ. ಪರಿಹಾರ ಸಿಗಲಿಲ್ಲ ಅಂದ್ರೆ ನೀವು ಯಾ ಯಾವುದೋ ಒಂದು ತಾಲೂಕು ಆಫೀಸ್ಗೆ ಹೋಗಿ ನಿಮ್ದು ಅರ್ಜಿ ಕೊಟ್ಟು ಮಾಡ್ಕೊಂಡ್ರೆ ಅದು ಬರ್ತದೆ. ಮತ್ತು ನೀವು ಹೋಗಿ ಇದನ್ನು ಮಳೆ ಹಿಂಗೆ ಹಾಗೆ ನಮ್ಗೆ ಭಾಳ ಅತಿವೃಷ್ಟಿಯಾಗಿದೆ ಅಂತ ಹೇಳ್ಕಾರ ನೀವು ಒಂದು ಅರ್ಜಿ ಕೊಡಿರಿ, ಅದಾಗ್ತತಿ.
ಹ್ಞೂ ರೀ.
ಮತ್ತು ನಿಮ್ಮ ಅಭಿಪ್ರಾಯ ಇನ್ನೂ ಏನಾದ್ರು ಇದ್ರೆ ಹೇಳಿರಿ.
ಅಲ್ಲಿ ಏನೋ ರೆಸ್ಪಾನ್ಸ್ ಮಾಡಂಗಿಲ್ಲ ಸರ್. ಅಲ್ಲಿ ಹೇಳ್ತೀನಿ ನಡಿ ಅಂತ ತಲಾಟೆ ಅವ್ರು ಬಂದು ಹೇಳಿ, ತಲಾಟೆ ಅವರು ಬಂದು ಇವ್ರು ಹೇಳ್ತಾರೆ ಒಲಿಕರಿಗೆ.
ಅಲ್ಲಿ ಹೇಳ್ತೇವೆ ಅಂತಾರೆ ರೀ, ತಲಾಟಿಗೆ ವಾಲಿಕರಿಗೆ ಹೇಳ್ರಿ ಅಂತಾರೆ ರೀ.
ಹ್ಞೂ,
ಅವ್ರು ಒಲಿಕಾರ ಬಂದು ಕ್ಯಾಸ್ ತಮ್ಮ ಬೇಕಾದ ಬೇಕಾದ ಹಾಕ್ತಾರೆ.
ಅವ್ರಿಗೆ ಹೇಳಿರಿ ಅವ್ರು ಬರೋದೇ ಇಲ್ಲ ರೀ. ಮತ್ತೆ ಏನು ಮಾಡೋದು?
ಒಟ್ಟ ಇವು ಹೋದ ವರ್ಷನು ಮೂರು ಎಕರೆ ನಮ್ಗೆ ಗಾಂಜಾ ಮುನ್ಗಿದ್ದು ರಾಕ್ ಬಂದಿಲ್ಲ ರೀ.
ಹಾಂ ಹಾಂ,
ಬರ್ತದಂತೇಳಿ ಎಲ್ಲ ಡಾಕ್ಯುಮೆಂಟ್ಸ್ ಇಸ್ಕೊಂಡ್ರಿ.
ಎರಡು ಸಾವಿರದ
ಸರಿ.
ನಾವು ತಲಾಟೆ ಅವ್ರಿಗೆ ಫೋನ್ ಹಚ್ಚಿದ್ವಿ ರೀ.
ಹತ್ತೊಂಬತ್ತರಾಗ ಹದಿನೇಳರಾಗನ ಆಗಿದ್ದ ಬಂದಿಲ್ಲ ರೀ,
ಒಟ್ಟು ಬಂದಿಲ್ಲ.
ಹೊಳ್ಳಿ ವಾಪಸ್ ಒಟ್ಟು ಬಂದೇ ಇಲ್ಲ ರೀ.
ಮತ್ತು ಹೊಳ್ಳಿ ಸುರ್ಪಾನು ಒಂದು ಮೂರು ಎಕರೆ ಮುಳುಗೈತೆ ರೀ.
ಬಂದಿಲ್ಲ ರೀ.
ಬಂದು ಬಂದು ಫೋಟೋ ತಗೊಂಡು ಹಾಕಾರಿ, ನೋಡ್ತಾರೆ, ಬರ್ತಾವ ಅಂತಾರೆ, ಏನು ಬಂದೇ ಇಲ್ಲ ರೀ.
ಹೌದಾ?
ಹ್ಞೂ.
ಹ್ಞೂ ರೀ.
ಹ್ಞೂ, ಸರಿ.
ವರ್ಷ ಲಾಸ್ ಆಗತ್ತೆ ರೀ ಇಷ್ಟು.
ಹಾಂ.